ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಮ್ಮ ದೇಶದಲ್ಲಿ ವ್ಯವಸ್ಥೆ ಹೇಗಿದೆ ನೋಡ್ರಿ. ಇಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಪಕ್ಕದಲ್ಲಿ ಒಂದು ಗ್ರೌಂಡ್ ಇದೆ, ಆ ಗ್ರೌಂಡ್ನಲ್ಲಿ ಒಂದು ಸಭೆ ನಡೀತಾ ಇದೆ. ಆ ಸಭೆಯಲ್ಲಿ ಮಾತನಾಡ್ತಾ ಇರುವಂಥ ಮಾತುಗಳೆಲ್ಲ ಲೌಡ್ ಸ್ಪೀಕರ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಕೂತವರಿಗೆ ಕೇಳಿಸತ್ತೆ. ಆದರೆ ಅವರು ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ, ಅದ್ರ ಬಗ್ಗೆ ಕೇರೇ ಮಾಡೋದಿಲ್ಲ. ಗ್ರೌಂಡ್ನಲ್ಲಿರೋ ವ್ಯಕ್ತಿ ಕೋಮುದ್ವೇಷದ ಭಾಷಣವನ್ನು ಮಾಡ್ತಾ ಇದ್ದಾನೆ. Mumbai ನಿಂದ ಬಂದಿದ್ದಾನೆ ಈ ರೀತಿ ಭಾಷಣ ಮಾಡಲಿಕ್ಕೆ. ಬಂದು ಇಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಈಗ ನಿಮ್ಮ ಸರ್ಕಾರ ಇದೆ, ನಾಳೆ ನಮ್ಮ ಸರ್ಕಾರ ಬರಲಿ, ಅವಾಗ ನಿಮ್ಮನ್ನು ಏನು ಮಾಡ್ತೀವಿ ನೋಡ್ತಾ ಇರ್ರಿ ಅಂತ ಹಿಂದೂಗಳಿಗೆ ಹೇಳ್ತಾನೆ. ಹಾಡೇ ಹಗಲು ಒಂದು ಆರೇಳು ಸಾವಿರ ಜನ ಸೇರಿರುವಂಥ ಜಾಗದಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಮಾತನಾಡಿದ ಮಾತು. Gujarat ನ Junagadh ದಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ನಡೆದಂಥ ಘಟನೆ ಇದು. ಪಕ್ಕದಲ್ಲಿರೋ ಪೊಲೀಸ್ ಸ್ಟೇಷನ್ ಅವರು ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. Gujarat ನಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವಂಥದ್ದು, ಅಂಥಲ್ಲೇ ಈ ಪರಿಸ್ಥಿತಿ ಆದರೆ ಬೇರೆ ಕಡೆ ಇನ್ನು ಹೆಂಗಾಗಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಇವತ್ತು ನಾವು ಬಹುಸಂಖ್ಯಾತರಾಗಿದ್ದು ಕೂಡ ನಮ್ಮ ಮೇಲೆ ಈ ರೀತಿ ಮಾತನಾಡುವಂಥ ದಾರ್ಷ್ಟ್ಯವನ್ನು, ದುಷ್ಟತನವನ್ನು ಇವರು ಮೆರೀತಾರೆ ಅಂದರೆ ಅವರ ಸಂಖ್ಯೆ ಜಾಸ್ತಿ ಆಗಿಬಿಟ್ರೆ ನಾವು ಏನಾದರೂ ಇಲ್ಲಿ ಉಳಿಯಲಿಕ್ಕೆ ಸಾಧ್ಯವ? ಸುಮ್ಮನೆ ಕಲ್ಪನೆ ಮಾಡ್ಕೊಂಡು ನೋಡಿ. ಯಾರು ಹೀಗೆ ಮಾತನಾಡಿದವನು? ಹೀಗೆ ಮಾತನಾಡಿದವನು ಒಬ್ಬ ಮೌಲಾನಾ, MaulanaMuftiSalmanAzhari ಅಂತ. ಈ MaulanaMuftiSalmanAzhari ಇದಲ್ಲ, ಈತ ಓದ್ಕೊಂಬಂದದ್ದಲ್ಲಿ ಈಜಿಪ್ಟ್ನಲ್ಲಿ, ಈಜಿಪ್ಟ್ನ ಕೈರೋದಲ್ಲಿ ಈತ ಅಲ್ ಜಜೀರಾ ಯೂನಿವರ್ಸಿಟಿನಲ್ಲಿ ಇಸ್ಲಾಮಿಕ್ ಓದ್ಕೊಂಬ ಇಸ್ಲಾಮಿಕ್ ರಿಲಿಜನ್ ಬಗ್ಗೆ ಓದ್ಕೊಂಬಂದಿದ್ದಾನಂತೆ. ಬಂದವನು ಕಂಡ ಕಂಡ ಕಡೆ ಈ ರೀತಿ ಕೋಮುದ್ವೇಷದ ಭಾಷಣಗಳನ್ನು ಮಾಡ್ತಾನೆ, ಮಾಡಿ ಮುಸಲ್ಮಾನರನ್ನೇ ಎತ್ತಿ ಕಟ್ತಾನೆ, ಅಸಹಿಷ್ಣುತೆಯನ್ನು ಹೆಚ್ಚು ಮಾಡ್ತಾನೆ, ದೇಶದಲ್ಲಿ ಸಾಮರಸ್ಯವನ್ನು ಹಾಳುಗೆಡುತ್ತಾನೆ. ಈತನಿಗೆ ಪ್ರೀಚರ್ ಅಂತಾರೆ, ಈತನನ್ನು ಮೌಲಾನ ಅಂತಾರೆ, ಈತನಿಗೆ ಸಹಸ್ರಾರು ಜನ ಫಾಲೋಯರ್ಸ್ ಇರ್ತಾರೆ. ಯಾವಾಗ ಇವ ಈ ರೀತಿ ಭಾಷಣ ಮಾಡಿದ್ನೋ ಅದು ವಿಡಿಯೋ ವೈರಲ್ ಆಗುತ್ತೆ Gujarat ನಲ್ಲಿ. ಆವಾಗ ಅಲ್ಲಿ ವಿಶ್ವ ಹಿಂದೂ ಪರಿಷತ್ನವರು, ಆರ್ ಎಸ್ ಎಸ್ನವರು ಈ ರೀತಿ ನಿಮ್ಮ ಸ್ಟೇಷನ್ ಪಕ್ಕಕ್ಕೆ ಭಾಷಣ ಮಾಡಿದ್ರು ಮುಚ್ಕೊಂಡು ಸುಮ್ಮನೆ ಕೂತಿದ್ದೀರಲ್ಲ, ನಿಮಗೇನು ಅನಿಸಲ್ವಾ ಅಂತ ಕೇಳ್ತಾರೆ. ಆವಾಗ ಪೊಲೀಸರು ಎಚ್ಚರ ಆಗ್ತಾರೆ. ಎಚ್ಚರಾಗಿ ಈತ ಎಲ್ಲಿದ್ದಾನೆ ಅಂತ ಹುಡುಕ್ಬೇಕಲ್ಲ. ಈಗ ಈತ ಇರೋದು Mumbai ಲಿ, ಭಾಷಣ ಮಾಡ್ದ ಹೋದ. ಈತ ಘಾಟ್ಕೋಪರ್ನ ನಿವಾಸಿ, ವಿಕ್ರೋಲಿನಲ್ಲಿ ಇವನ ಮನೆ. ಸಿವಿಲ್ ಡ್ರೆಸ್ನಲ್ಲಿ Gujarat ಇನ ಎ ಟಿ ಎಸ್ನವ್ರು ಹೋಗ್ತಾರೆ, ಆ್ಯಂಟಿ ಟೆರರಿಸ್ಟ್ ಸ್ಕ್ವಾಡ್ನವರು. ಸುಮಾರು ಒಂದು ಹದಿನೈದು ಜನ ಹೋಗ್ತಾರೆ, ಒಬ್ಬರಲ್ಲ ಇಬ್ಬರಲ್ಲ, ಎಲ್ಲ ಸಿವಿಲ್ ಡ್ರೆಸ್ನಲ್ಲಿ ಹೋಗಿರ್ತಾರೆ. ಹೋಗಿ ಈತನ ಮನೆಯನ್ನು ಹುಡ್ಕೊಂಡು ಮಾಡಿ ಹೋಗ್ತಾರೆ. ಹೋದ್ರೆ ಯಾರು ಇವನು ಅಂತ ಗೊತ್ತಾಗಲ್ಲ, ಎಲ್ಲ ಒಂದೇ ಥರ ಇರ್ತಾರೆ. ಯಾರು ಮೌಲಾನಾ ಅಜರ್ ಮುಫ್ತಿ ಸಲ್ಮಾನ್ ಅಜೀರ್ ಅಂತೇಳಿ ಯಾರು ಅಂತ.
ನೋಡಿದಾಗ ಏನು ಬೇಕು ಹೇಳಿ, ಏನು ಬೇಕು ಹೇಳಿ ಅಂತ ಸುತ್ತಮುತ್ತ ಜನ ಸೇರ್ತಾರೆ. ಯಾಕೆ ಬೇಕು, ಯಾಕೆ ಬಂದಿದ್ದಾರೆ, ಯಾರು ನೀವು, ಯಾರು ನೀವು ಅಂತ. ಯಾರು ಆಮೇಲೆ ವಿಷಯ ಮಾತಾಡೋಣ, ಫಸ್ಟ್ ಯಾರು ಹೇಳಿ ಅಂತ. ಇಂಥವನು ಹಿಡ್ಕೊಂಡು ಹೊರಗಡೆ ಬರ್ತಾರೆ, ಬಂದು ಜೀಪಲ್ಲಿ ಹಾಕೋತಾರೆ. ಹಾಕ್ಕೊಂಡು ಸೀದಾ ಕರ್ಕೊಂಬಂದು GhatkoparPoliceStation ಕೂಡಿಸ್ತಾರೆ ಅವನು. GhatkoparPoliceStation ಕೂಡಿಸಿದಾಗ ಇದ್ದಕ್ಕಿದ್ದ ಹಾಗೆ ಆ ವಿಕ್ರೋಲಿ ಏರಿಯಾ ಮತ್ತು ಘಾಟ್ಕೋಪರ್ ಏರಿಯಾದಲ್ಲಿ ಭಾಳ ದೊಡ್ಡದಾದಂಥ ಸುದ್ದಿ ಆಗಿಬಿಡುತ್ತೆ. ಹಮಾರ ಮೌಲಾನಾಕು ಉಠಾಕೆ ಲೇ ಗಯೆ, ಹಮಾರ ಮೌಲಾನಾಕು ಉಠಾಕೆ ಲೇಗೆ ಚಲೆ ಗಯೆ, ಪೊಲೀಸ ಆಯೇ ಥೇ, ಪೊಲೀಸ ಆಯೇ ಥೇ ಅಂತ ಎಲ್ಲ ಎದ್ದು ಬಿಡ್ತಾರೆ. ಅಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಏನು ನಡೀತಾ ಇರುತ್ತೆ, ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಒಬ್ಬ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೊಂದು ಪ್ರೊಸೀಜರ್ ಇದೆ, ಟ್ರಾನ್ಸಿಟ್ ರಿಮ್ಯಾಂಡ್ ಅಂತ ತಗೋಬೇಕು. ಅದು ತಗೊಳ್ಳಾರ್ದೆ ಹೋಗ್ಲಿಕ್ಕಾಗಲ್ಲ. ಎರಡು ದಿವಸದ ಮಟ್ಟಿಗೆ ಈತನನ್ನು Mumbai ಯಿಂದ ನಾವು Gujarat ಇಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಅದನ್ನು ರೆಡಿ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಜನ ಸೇರ್ಬಿಡ್ತಾರೆ, ಈತನ ಬಂಧನ ಮಾಡಿದ್ದಾರೆ, ಬಂಧನ ಮಾಡಿದ್ದಾರೆ. ಇವ್ರು ಶಾಂತಿ ದೂತರು ಏನು ಮಾಡ್ತಾರೆ ಬಾಂಧವರು ಅಂತ ಗೊತ್ತಲ್ಲ ನಿಮಗೆ, ಕಲ್ ತೊಗೊಂಡು ತೂರ್ಲಿಕ್ಕೆ ಶುರು ಮಾಡ್ತಾರೆ ಬೆಸ್ಟ್ ಮೇಲೆ. ಬೆಸ್ಟ್ ಅಂದರೆ ಅಲ್ಲಿ ನಗರ ಸಾರಿಗೆ ಬಸ್ಗಳು ಹೆಂಗಿದಾವೆ ಹಂಗೆ Mumbai ನಲ್ಲಿ ಬೆಸ್ಟ್ ಅಂತಾರೆ ಅದಕ್ಕೆ. ಆ ಬಸ್ಸಿಗೆ ಕಲ್ ತೂರ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ವಾತಾವರಣ ವಿಕೋಪಕ್ಕೆ ಹೋಗುತ್ತೋ ಸಣ್ಣದಾದ ಲಾಠಿ ಚಾರ್ಜ್ ಆಗುತ್ತೆ. ಕೊನೆಗೆ ಈ ಮೌಲ ನನ್ನ ಕತ್ತು ಹಿಡಿದು ಕರ್ಕೊಂಬರ್ತಾರೆ ಕಿಟಕಿ ಹತ್ರ. ಕರ್ಕೊಂಬಂದು ಹೇಳು, ನಿನ್ನ ಇನ್ನೂ ಅರೆಸ್ಟ್ ಮಾಡಿಲ್ಲ, ಸುಮ್ಮನೆ ಇರೋಕ್ಕೆ ಹೇಳು ನಿನ್ನ ಜನರಿಗೆ, ಇಲ್ಲದೆ ಹೋದ್ರೆ ಎಲ್ಲರನ್ನೂ ಒಳಗೆ ಹಾಕ್ತೀವಿ ಅಂತ ಹೇಳು ಅಂತ. ಅವಾಗ ಆತ ಹೇಳ್ತಾನೆ, ಇನ್ಶಾ ಅಲ್ಲಾ ಅಗರ್ ಅಲ್ಲಾ ಚಾಹತೋ ಮುಜೆ ಬಂದ ಹಮಾರ ಅರೆಸ್ಟ್ ನೈ ಹೋಗಾ, ನೈ ತೋ ಅರೆಸ್ಟ್ ಹುವಾ ತೋ ಅಲ್ಲಾ ಕೆ ವಾಸ್ತೆ ಹಮ್ ಅಲ್ಲಾ ತಾಲಾ ಕೆ ವಾಸ್ತೆ ಹಮ್ ಅರೆಸ್ಟ್ ಹೋ ಜಾಯಂಗೆ. ಅಂದರೆ ದೇವರು ಅಲ್ಲಾಹನ ಇಚ್ಛೆ ಇದ್ದರೆ ನನ್ನ ಬಂಧನ ಆಗೋದಿಲ್ಲ, ಒಂದು ವೇಳೆ ಬಂಧನ ಆಗೋದಾದರೂ ಅದು ಕೂಡ ಅಲ್ಲಾಹನ ಇಚ್ಛೆ ಅಂತ ಹೇಳ್ತಾ ಇದ್ದೀನಿ, ಎಲ್ಲರೂ ಸುಮ್ಮನೆ ಇರ್ರಿ ಅಂತಂದ್ರೆ. ಪೊಲೀಸರ ಮಾತು ಕೇಳಲಾರ್ದೆ ಇದ್ದಾಗ ಈ ಜನರಿಗೆ ಅವ್ರ ಭಾಷೆಯಲ್ಲಿ ಅವರೇ ಹೇಳ್ಬೇಕಲ್ವ, ನಾವು ಹೇಳಿದ್ರೆ ಅವ್ರಿಗೆ ಅರ್ಥ ಇಲ್ಲ. ಜಪಾನಿಯರಿಗೆ ಜಪಾನ್ ಭಾಷೆಯಲ್ಲಿ ಹೇಳಬೇಕು, ಈ ಚೈನೀಸ್ಗೆ ಚೈನೀಸ್ ಭಾಷೆಯಲ್ಲಿ ಹೇಳಬೇಕು. ಮುಂದಿನ ನಾನು ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ನಿಮ್ಗೆ ಅರ್ಥ ಆಗತ್ತೆ. ಆಮೇಲೆ ಒಂದಷ್ಟು ಜನ ಚದರ್ತಾರೆ. ರಾತ್ರಿ ಹನ್ನೊಂದು ಗಂಟೆ ಆಗಿರುತ್ತೆ. ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಸೇರಿದವರು ಒಂದು ಒಂದೂವರೆ ಸಾವಿರ ಜನಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಈತನ ಎತ್ತಾಕ್ಕೊಂಡು ಅಲ್ಲಿ ಸಯಾನ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. Mumbai ನಲ್ಲಿ ಸಯಾನ್ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಮೆಡಿಕಲ್ ಚೆಕಪ್ ಮಾಡ್ತಾರೆ. ಯಾವಲೊಬ್ಬ ಆರೋಪಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ಕರ್ಕೊಂಡು ಹೋಗುವಾಗ ಆತನ ಆರೋಗ್ಯ ತಪಾಸಣೆ ಮಾಡುವುದು ಪ್ರೋಟೋಕಾಲ್ ಪ್ರಕಾರ ಮಾಡಲೇಬೇಕಂತದ್ದು, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಮಾಡ್ತಾರೆ. ಎಲ್ಲ ಗಟ್ಟಿಮುಟ್ಟಾಗೇ ಇರ್ತಾನೆ. ಅಲ್ಲಿಂದ Gujarat ಗೆ ಎತ್ತಾಕೊಂಡು ಹೋಗ್ತಾರೆ ಅವನ್ನ. ಯಾರು ಈ ಕಾರ್ಯಕ್ರಮ ಅರೇಂಜ್ ಮಾಡಿದ್ರಲ್ಲ ಅವರಿಬ್ಬರನ್ನೂ ಈಗಾಗಲೇ ಬಂಧಿಸಲಾಗಿದೆ. ಅವ್ರ ಮೇಲೂ ಕೇಸ್ ಕೇಸ್ ಹಾಕಲಾಗಿದೆ. One fifty three B five nought five ಪ್ರಕಾರ ಕೇಸ್ ಹಾಕಲಾಗಿದೆ. ಈತನನ್ನು ಬಂಧಿಸಲಾಗಿದೆ. ನಾನು ಯಾಕೆ ಈ ವಿಷಯವನ್ನು ಇವತ್ತು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಇತ್ತೀಚೆಗೆ ಇದೇ Mumbai ನಲ್ಲಿ ಇದೇ ರೀತಿಯಾದಂಥ ಗಲಾಟೆ ನಡೆದಿತ್ತು. ಇವರು Mumbai ನಲ್ಲಿರುವಂಥ ಮೂಲಭೂತವಾದಿಗಳಿದಾರಲ್ಲ, ಇವರೆಲ್ಲ ಹುಟ್ಕೊಂಡಿದ್ದು ಹೆಂಗೆ ಅಂತಂದರೆ HajiMastan ಕಾಲದಿಂದ ಬಂದವರು. ಇಂದಿರಾ ಗಾಂಧಿ ಇದ್ದಾಗ ನೆನಪಿದೆಯಾ ನಿಮಗೆ? ಪೋರ್ಟ್ನಲ್ಲಿ ಕಳ್ಳತನ ಮಾಡೋದು ಬಂದರ್ನಲ್ಲಿ, Mumbai ಬಂದರ್ನಲ್ಲಿ. ಜಗತ್ತಿನ ಎಲ್ಲ ಭಾಗದಿಂದ ಬರ್ತಾ ಇದ್ದಂತೆ ಈ ಪೋರ್ಟಿಗೆ, Mumbai ಗೆ, ಗೇಟ್ವೇ ಆಫ್ ಇಂಡಿಯಾ ಹತ್ರ ಮುಂದೆ ಕೊಲಾಬಾದಲ್ಲಿ. ಅಲ್ಲಿಂದ ತೊಗೊಂಬಂದು ಇಲ್ಲಿ ಚೋರ್ ಬಜಾರ್ ಅಂತಿದೆ, ಆ ಚೋರ್ ಬಜಾರಲ್ಲಿ ಮಾರಾಟ ಮಾಡೋದು. ಆ ದುಡ್ಡನ್ನು ಈ ಮೂಲಭೂತವಾದಿಗಳು ಇಂಥ ಜನರಿಗೆ ಹಂಚೋದು, ಅವ್ರ ಮಸೀದಿ ಕಟ್ಟೋದು, ಇದೇ ದಂಧೆ ಮಾಡಿಕೊಂಡು ದೋ ನಂಬರಿ ದಂಧೆ ಮಾಡ್ಕೊಂಡು ಇದ್ದಂಥವ್ರು. ಅದಾದಮೇಲೆ DawoodIbrahim ಬಂದ. DawoodIbrahim ದೊಡ್ಡ ಗ್ಯಾಂಗೇ ಶುರು ಆಗ್ಬಿಡ್ತು. ಅದು ಯಾವ ರೀತಿ ಆಯಿತು ಅಂತ ದೊಡ್ಡದಾದಂಥ ಇಂಡಸ್ಟ್ರಿ ರೀತಿಯಲ್ಲಿ ಆತ ಅದನ್ನು ಬೆಳೆಸ್ಕೋತ ಬಂದ್ಬಿಟ್ಟ. ಡಿ ಕಂಪ್ನಿ ಅಂತ ಅದಕ್ಕೆ ಹೆಸರು. ಈಗ ಏನಾಗಿದೆ, ಆ ಡಿ ಕಂಪ್ನಿ ಇಲ್ಲ, ಆತನ ಶಿಷ್ಯಂದ್ರಿದ್ದಾರೆ. ಆದರೆ ಈತ ಬಿಟ್ಟು ಹೋಗಿರುವಂಥ ಪಳಿಯುಳಿಕೆಗಳಿದಾವಲ್ಲ, ಅವೆಲ್ಲ ಇಂಥವ್ರಿಗೆ ಫಂಡ್ ಮಾಡ್ತಾರೆ. ಯಾರಿಗೆ? ಈ ಮೌಲಾನಂಥವ್ರು ಫಂಡ್ ಮಾಡ್ತಾರೆ. ಇವರು ಊರೂರಿಗೆ ಹೋಗಿ ಈ ರೀತಿ ಕೋಮು ಸೌಹಾರ್ದತೆಯನ್ನು ಹಾಳು ಮಾಡುವಂಥ ಭಾಷಣವನ್ನು ಮಾಡ್ತಾರೆ. ಭಾಷಣ ಮಾಡಿದ ಮೇಲೆ ಈ ಭಾಷಣ ಕೇಳಿಸ್ಕೊಂಡ ಮೇಲಾದರೂ ಪೊಲೀಸರು ಹೋಗಿ ಅವನ್ನ ಹಿಡ್ಕೊಂಡು ಬರ್ಬೇಕಲ್ವಾ? ಮತ್ತೆ ಯಾರಾದರೂ ಹಿಂದೂ ಜಾಗರಣ ವೇದಿಕೆಯವರು, ವಿಶ್ವ ಹಿಂದೂ ಪರಿಷತ್ನವರು, ಆರ್ ಎಸ್ ಎಸ್ನವರು ಹೋಗಿ ಘೇರಾವ್ ಮಾಡಿ ಧರಣಿ ಮಾಡಿದ ಮೇಲೆ ಅವ್ರಿಗೆ ಎಚ್ಚರಾಗ್ತಾರೆ. ಆಮೇಲೆ ಆತ ಎಲ್ಲಿದ್ದಾನೆ ಹುಡ್ಕೊಂಡು ಹೋಗ್ತಾರೆ. ಯಾಕೆ ದುಡ್ಡು ಬರೋ ಕೆಲಸ ಅಲ್ಲ ನೋಡಿ. ಯಾವಾಗಲೂ ಪೊಲೀಸ್ ಸ್ಟೇಷನ್ಗೆ ದುಡ್ಡು ಬರುವಂಥ ಕೇಸ್ ಇದ್ದರೆ ಇಮ್ಮಿಡಿಯೇಟ್ ರಿಜಿಸ್ಟರ್ ಮಾಡ್ತಾರೆ. ಇಂಥವು ಸಾಮಾಜಿಕ ಕೆಲಸ ಎಲ್ಲ ಮಾಡಿದರೆ ಅದರಿಂದ ಏನು ಉಪಯೋಗ ಆಗಲ್ಲ, ಹಫ್ತಾ ಬರುವಂಥ ಕೆಲಸಗಳಲ್ಲ. ಆವಾಗ ಯಾವಾಗ ಎಚ್ಚರಿಸ್ಬೇಕಾಗತ್ತೆ. ಆ ಎಚ್ಚರಿಸೋ ಕೆಲಸವನ್ನು Junagadhದಲ್ಲಿರುವಂಥ ಆರ್ ಎಸ್ ಎಸ್ನವರು ಮತ್ತು ವಿಶ್ವ ಹಿಂದೂ ಪರಿಷತ್ತು ಮಾಡಿದ್ದಾರೆ. ನನಗೆ ಅಚ್ಚರಿ ಆಗೋದು, Gujarat ರಾಜ್ಯದಲ್ಲಿ, ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಹೋರಾಟ ಮಾಡಿ ಒಬ್ಬ ಈ ಮೂಲಭೂತವಾದಿಯನ್ನು ಒಳಗೆ ಹಾಕಿಸೋ ಪರಿಸ್ಥಿತಿ ಬಂತಲ್ಲ ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸೋದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.